ಅಡಕೆ ತೋಟ ಮಾಡಿದ್ದ ಆ ರೈತ 10 ವರ್ಷದಿಂದಲೂ ಅದೇ ಬೆಳೆಯಿಂದ ಬದುಕು ಕಟ್ಕೊಂಡಿದ್ದ. ಆದರೆ ಅದೇ ರೈತ ಇಂದು ತನ್ನ ತೋಟವನ್ನೇ ನಾಶ ಮಾಡಿದ್ದಾನೆ. ಇದಕ್ಕೆ ಕಾರಣವೇ ಕಾರ್ಖಾನೆಯ ನೀರು.
ಒಣಗಿ ಹೋಗಿರುವ ಅಡಕೆ, ತೆಂಗು, ರೈತನಿಂದಲೇ ತೋಟ ನಾಶ. ಇದಕ್ಕೆ ಕಾರಣವೇ ರಾಸಾಯನಿಕ ನೀರು. Davangere ತಾಲೂಕಿನ ಹೆಬ್ಬಾಳ್ ಗ್ರಾಮದ ರುದ್ರೇಶ್ ತನ್ನ ತೋಟವನ್ನ ತಾನೇ ನಾಶ ಮಾಡಿದ್ದಾರೆ. ಇಂಥ ನಿರ್ಧಾರಕ್ಕೆ ಕಾರಣವೇ ಗ್ರೀನ್ ಆಗ್ರೋ ಎಂಬ ಸವತೆಕಾಯಿ ಫ್ಯಾಕ್ಟರಿ. ಎಸ್, ಈ ಫ್ಯಾಕ್ಟರಿಯವರು ಬೃಹತ್ ಹೊಂಡ ನಿರ್ಮಿಸಿ ನೀರು ಸಂಗ್ರಹ ಮಾಡ್ತಿದ್ದಾರೆ. ಇದು ರೈತನ ಅಡಕೆ ತೋಟಕ್ಕೆ ಹೊಂದಿಕೊಂಡಿದೆ. ಇಲ್ಲಿ ಕೆಮಿಕಲ್ ಮಿಶ್ರಿತ ನೀರು ಸಂಗ್ರಹ ಮಾಡಿರೋದ್ರಿಂದ ಸುತ್ತಲಿನ ಬೋರ್ವೆಲ್ಗಳಿಗೆ ಇದೇ ನೀರು ಬೆರೆತಿದೆ. ಹೀಗಾಗಿ ಈ ನೀರು ಬಳಕೆಯಿಂದಾಗಿ ಅಡಕೆ ಮರಗಳು ಒಣಗ್ತಾ ಇವೆ. ಇದರಿಂದ ಬೇಸತ್ತ ರೈತ 1000 ಮರಗಳನ್ನ ನಾಶ ಮಾಡಿದ್ದಾರೆ.
ನಮಗೆ ನೀರು ಸರಿ ಇರಲಿಲ್ಲ ಸರ್. ಹಂಗೆ ಕೆಮಿಕಲ್ ನೀರು ಇರೋದ್ರಿಂದ ನಾವು ಅಡಿಕೆ ನಮ್ಮದೇನು ಬೆಳೆ ಬರ್ತಿರಲಿಲ್ಲ ಸರ್. ಅದಕ್ಕೋಸ್ಕರ ನಾವು ಅಡಿಕೆನ ತೆಗೆದ್ವಿ. ಚೆನ್ನಾಗಿ ಗಿಡ ಚೆನ್ನಾಗಿರತ್ತೆ ಸರ್, ಒಂಬಾಳೆ ಎಲ್ಲ ಚೆನ್ನಾಗಿ ಬರತ್ತೆ ಸರ್. ಆದರೆ ಅಡಿಕೆ ಅರಳು ನಿಲ್ತಿರಲಿಲ್ಲ ಸರ್. ಇಲ್ಲಿ ಸೌತೆಕಾಯಿ ಫ್ಯಾಕ್ಟ್ರಿದೇ ನಮಗೆ ಕೆಮಿಕಲ್ ನೀರೇ ಮೇನ್ ಕಾರಣ ಅಂತ ಅಂತೀವಿ ಸರ್ ನಾವು.
ರುದ್ರೇಶ್ ಅವರ ತೋಟ ನಾಶವಾಗ್ತಿದ್ದಂತೆ ಎಚ್ಚೆತ್ತುಕೊಂಡ ಉಳಿದ ರೈತರು ಬೇರೆ ಕಡೆ ಬೋರ್ವೆಲ್ ಕೊರೆಸಿ ಅಲ್ಲಿಂದ ನೀರು ತರ್ತಿದ್ದಾರೆ. ಕಲುಷಿತ ನೀರು ಬಂದ ಹಿನ್ನೆಲೆಯಲ್ಲಿ ಈ ಜಮೀನು ಕಂಡ್ರೆ ಜನ ಓಡಿ ಹೋಗುವ ಸ್ಥಿತಿ ಇದೆ. ಏನಾದ್ರೂ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕಿದೆ. ಬಸವರಾಜ್ ದೊಡ್ಮನಿ, TV9, Davangere.